ನಮ್ಮ ಹೊಸಕೋಟೆಯ ಮಣ್ಣಿನ ಮಗ ಆದಂತಹ ರಘುನಂದನ್ ರಾಜ್ ಅವರು ಪ್ರಥಮ ಬಾರಿಗೆ ನಾಯಕ ನಟರಾಗಿ ನಟಿಸಿರುವಂತಹ ರೋಣ ಕನ್ನಡ ಚಿತ್ರ ಇದು. ಈ ಚಿತ್ರದ ಏನು ಈಗ ತಾನೇ ಒಂದು ಟೀಸರ್ ರಿಲೀಸ್ ಆಯಿತು. ಅದರಲ್ಲಿ ಒಂದು ಗ್ರಾಮೀಣ ಸೊಬಗು ಇರುವಂಥ ಚಿತ್ರ ಮತ್ತು ಸಂಗೀತ, ಉತ್ತಮವಾದ ಸಂಗೀತ ಹಿನ್ನೆಲೆ ಇರುವಂಥ ಚಿತ್ರ ಅಂತೇಳಿ ಈ ಒಂದು ಟೀಸರಿಂದ ಗೊತ್ತಾಗುತ್ತೆ. ಅದೇ ರೀತಿ ಈ ನಮ್ಮ ಏನು ರಾಜ್ ರಘುನಂದ್ ಇದ್ದಾರೆ, ಅವರು ಈ ಈಗಾಗಲೇ ರಂಗದಿಂದ ಪ್ರವೇಶ ಮಾಡಿದ್ದಾರೆ, ನಾಟಕಗಳಲ್ಲಿ ಸಹ ಅಭಿನಯಿಸಿದ್ದಾರೆ, ಕೆಲವು ಕನ್ನಡ ಚಿತ್ರಗಳಲ್ಲಿ ಸಹ ಅಭಿನಯಿಸಿದ್ದಾರೆ. ಆದರೆ ಇವ್ರು ನೋಡಿದ್ರೆ ಇವರು ಕೆಲವು ಅಂತ ಕಾಣಿಸ್ತಾ ಇಲ್ಲ. ತುಂಬ ಚಿತ್ರಗಳಲ್ಲಿ ಅಭಿನಯಿಸಿರುವಂತಹ ಒಂದು ಹುರುಪು, ತೇಜಸ್ಸು ಅವರ ಮುಖದಲ್ಲಿದೆ. ನಮ್ಮ ಏನು ಈ ಊರಿನ ದೇವರಾದಂತಹ ಅವಿಮುಕ್ತೇಶ್ವರ ಸ್ವಾಮಿ ಆಗ್ಬೋದು, ತಾಯಿ ಪಟಾಲಮ್ನಾಗ್ಬೋದು, ಇವ್ರಿಗೂ ಸಹ ಈ ರೋಣ ಚಿತ್ರ ಯಶಸ್ವಿ ಆಗಲಿ ಮತ್ತು ರೋಣ ಚಿತ್ರ ತಂಡಕ್ಕೆ ಆ ತಾಯಿ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಳ್ತಾ ಈ ಎಲ್ಲ ರೋಣ ಚಿತ್ರ ತ- ತಂಡಕ್ಕೆ ಹೊಸಕೋಟೆಯ ಸಮಸ್ತ ನಾಗರಿಕರ ಪರವಾಗಿ ಯಶಸ್ವಿ ಆಗಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀರಿ. ನಮಸ್ಕಾರ.